Hi friends, good morning. ಬನ್ನಿ, ಇವತ್ತು ನಮ್ಮ ಗಿಡಗಳಿಗೆ ಬೇಕಾಗುವಂತಹ ಒಳ್ಳೆ ಗೊಬ್ಬರವನ್ನು ನಾನು ಕೊಡ್ತಾಯಿದ್ದೇನೆ. ಈ ಗೊಬ್ಬರ ಮಣ್ಣಿನ ಫಲವತ್ತತೆಯನ್ನು ಕಾಪಾಡುತ್ತೆ. ಹಾಗೆ ಗಿಡಗಳಲ್ಲಿ ಎಲೆ ಉದುರುವಂಥ ರೋಗ, ಹಳದಿ ಆಗುವಂತಹ ರೋಗ ಇಂಥವನ್ನೆಲ್ಲ ನಿವಾರಣೆ ಮಾಡುತ್ತೆ. ಹಾಗೆ ನಮ್ಮ ಗಿಡಗಳಲ್ಲಿ ಮೊಗ್ಗುಗಳೇನಾದರೂ ಉದುರ್ತಾ ಇದ್ದರೆ, ಎಲೆಗಳೆಲ್ಲ ಈ ರೀತಿ ಹಳದಿ ಆಗಿದ್ದರೆ, ನೋಡಿ ಎಲೆಗಳೆಲ್ಲ ಈ ಥರ ಉದುರಿದೆ ನಮ್ಮ ಗಿಡಗಳಲ್ಲಿ. ಇಂತಹ ರೋಗಗಳಿಗೆ ಪರಿಹಾರವನ್ನು ನೋಡ್ಬೋದು. ಹಾಗೆ ಮಳೆ ಹೆಚ್ಚಾಗಿರೋದ್ರಿಂದ ಗಿಡಗಳಲ್ಲಿ, ಪಾಟ್ಗಳಲ್ಲಿ ಮಣ್ಣು ಕೂಡ ತುಂಬ ಗಟ್ಟಿಯಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಫರ್ಟಿಲೈಸರ್ನ ಬಳಸೋದ್ರಿಂದ ಗಿಡಗಳಿಗೆ ಒಳ್ಳೆ ಪೋಷಕಾಂಶ ದೊರೆತಂತಾಗುತ್ತೆ. ನೋಡಿ, ಈ ರೀತಿ ಎಲೆ ಹಳದಿಯಾಗಿರುವಂತಹ ಗಿಡಗಳಿರ್ಬೋದು, ಮೊಗ್ಗುಗಳು ಈ ರೀತಿ ಉದುರುವಂಥ ರೋಗ ಆಗಿರ್ಬೋದು, ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಫರ್ಟಿಲೈಸರ್ ತುಂಬ ಒಳ್ಳೆ ಕೆಲಸವನ್ನು ಮಾಡುತ್ತೆ. ಬನ್ನಿ, ಆ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡೋದು ಮತ್ತು ಹೇಗೆಲ್ಲ ಅದನ್ನು ನಾವು ಬಳಸ್ಬೋದು ಅಂತ ನೋಡೋಣ. ಇಡ್ಲಿ ದೋಸೆ ಮಾಡೋದಕ್ಕೆ ಅಕ್ಕಿಯನ್ನು ನೆನೆಸ್ತೀವಿ, ಅಥವಾ ಊಟ ಅನ್ನ ಮಾಡೋದಕ್ಕೆ ಅಕ್ಕಿಯನ್ನು ನೆನೆಸ್ತೀವಲ್ಲ, ಆ ರೀತಿ ನೆನೆಸುವಾಗ ಅಕ್ಕಿ ತೊಳೆಯುವಂತಹ ಈ ನೀರನ್ನು ನಾನು ಇವತ್ತು ಗಿಡಗಳಿಗೆ ಫರ್ಟಿಲೈಸರಾಗಿ ಉಪಯೋಗಿಸ್ತಾ ಇದ್ದೀನಿ. ಆ ರೀತಿ ತೊಳೆದು ಬಂದಂತಹ ನೀರನ್ನು ಒಂದು ಪಾತ್ರೆಯಲ್ಲಿ ಈ ರೀತಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆ ಪೋಷಕಾಂಶಗಳು ನೀರಲ್ಲೂ ಕೂಡ ಇರುತ್ತೆ. ಉದ್ದಿನಬೇಳೆ ತೊಳೆದ ನೀರನ್ನು ಕೂಡ ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಅಲಸಂದೆ ಕಾಳು ತಡಗುಣಿನ ನಾನು ವಡೆ ಮಾಡೋದಕ್ಕೆ ಅಂತೇಳಿ ನೆನೆಸ್ತಾ ಇದ್ದೀನಿ. ಅದ್ರ ತೊಳೆದಂತಹ ನೀರನ್ನ ನಾನು ಫರ್ಟಿಲೈಸರಾಗಿ ಬಳಸೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಗೊಬ್ಬರವಾಗಿ ನಾವು ಫರ್ಟಿಲೈಸರಾಗಿ ಗಿಡಗಳಿಗೆ ನಾವು ದೋಸೆ ಹಿಟ್ಟನ್ನು ರುಬ್ತೀವಲ್ಲ, ಅದ್ರ ಪಾತ್ರೆ ತೊಳೆದಂತಹ ನೀರುಗಳನ್ನು ಕೂಡ ನಾವು ಗೊಬ್ಬರವಾಗಿ ಬಳಸ್ಬೋದು.
ಈ ನೀರುಗಳಲ್ಲಿಯೂ ಕೂಡ ನಾವು ಅಕ್ಕಿಯನ್ನು ಬಳಸಿರ್ತೇವೆ. ಇದನ್ನು ದೋಸೆ ಹಿಟ್ಟನ್ನು ರೆಡಿ ಮಾಡೋದಕ್ಕೆ ಮೆಂತ್ಯ ಕಾಳನ್ನ ಬಳಸಿರ್ತೇವೆ, ಉದ್ದಿನ ಬೇಳೆಯನ್ನು ಬಳಸಿರ್ತೇವೆ. ಉದ್ದಿನ ಬೇಳೆಯಲ್ಲಿ ಅನೇಕ ರೀತಿಯ ವಿಟಮಿನ್ ಪ್ರೋಟೀನ್ಸ್ಗಳು ಇರ್ತವೆ. ದೇಹಕ್ಕೆ ಎಷ್ಟು ಅಗತ್ಯ ಇರುತ್ತೋ ಅಷ್ಟು ಪೋಷಕಾಂಶಗಳು ಉದ್ದಿನ ಬೇಳೆಯಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ಗಿಡಗಳಿಗೆ ಆರಾಮಾಗಿ ಕೊಡ್ಬೋದು. ಮೆಂತ್ಯವೂ ಕೂಡ, ಮೆಂತ್ಯದಲ್ಲೂ ಕಾರ್ಬೋಹೈಡ್ರೇಟ್ ಇದೆ, ಪ್ರೋಟೀನ್ ಇದೆ, ಐರನ್ ಇದೆ, ಕ್ಯಾಲ್ಶಿಯಮ್ ಇದೆ, ಸೋಡಿಯಂ ಇದೆ. ಹೀಗೆ ಇನ್ನೂ ಅನೇಕ ರೀತಿಯ ಪೋಷಕಾಂಶಗಳನ್ನು ಮೆಂತ್ಯದಲ್ಲೂ ಇರುತ್ತೆ. ಹಾಗೆ ಅಕ್ಕಿ ಎಲ್ರಿಗೂ ಗೊತ್ತಿರೋಂತೆ ರಿಚ್ ಕಾರ್ಬೋಹೈಡ್ರೇಟ್ ಅದರಲ್ಲೂ ಕೂಡ ಇರುತ್ತೆ, ವಿಟಮಿನ್ ಬಿ ಇದೆ, ಐರನ್ ಇದೆ. ಹಾಗಾಗಿ ನಾವು ದೋಸೆ ಹಿಟ್ಟನ್ನು ರುಬ್ಬಕ್ಕೆ ಬಳಸಿರುವಂಥ ಎಲ್ಲ ಪದಾರ್ಥಗಳಲ್ಲಿಯೂ ನಮ್ಮ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳು ಇರ್ತವೆ. ಹಾಗಾಗಿ ನಾವು ಈ ಪಾತ್ರೆಯನ್ನು ತೊಳೆದಂತಹ ಸಂದರ್ಭದಲ್ಲಿಯೂ ಕೂಡ ಈ ನೀರನ್ನು ಕೂಡ ನಾವು ಫರ್ಟಿಲೈಸರ್ ಆಗಿ ಗಿಡಗಳಿಗೆ ಕೊಡ್ಬೋದು. ಇದನ್ನು ನಾನು ಒನ್ ನೈಟ್ ನೆನೆಸ್ತೇನೆ. ನೆನೆಸ್ಬಿಟ್ಟು ಈಗ ಆಲ್ರೆಡಿ ಅಕ್ಕಿ ತೊಳೆದ ನೀರೆಲ್ಲ ಇದೆಯಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಇದನ್ನು ಕೂಡ ಫರ್ಟಿಲೈಸರ್ ಆಗಿ ನಾನು ಗಿಡಗಳಿಗೆ ಕೊಡ್ತೇನೆ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ನಂತರ ಗಿಡಗಳಿಗೆ ಕೊಡ್ತೇನೆ. ತೊಳೆದಂತಹ ಬಂದಂತಹ ಈ ನೀರನ್ನ ಒಂದು ಪಾತ್ರೆಗೆ, ಇನ್ನೊಂದು ಪಾತ್ರೆಗೆ, ಚಿಕ್ಕ ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಶಿಫ್ಟ್ ಮಾಡಿ ಅದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿ ನಾನು ತಟ್ಟೆಯನ್ನು ಮುಚ್ಚಿ ಓವರ್ ನೈಟ್ ಇಡ್ತೇನೆ. ರಾತ್ರಿ ಇಟ್ಟು ಬೆಳಿಗ್ಗೆಗೆ ಇದನ್ನು ಫರ್ಟಿಲೈಸರ್ ಆಗಿ ಗಿಡಗಳಿಗೆ ಕೊಡ್ತೇನೆ. ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಎಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ನಿನ್ನೆ ಇಟ್ಟಿದ್ದೆ ನೆರಳಲ್ಲಿ. ಇವತ್ತು ನೋಡಿ ಅದು ಚೆನ್ನಾಗಿ ಸೆಟ್ಟಾಗಿದೆ. ಈ ನೀರನ್ನ ಫರ್ಟಿಲೈಸರ್ ಆಗಿ ಗಿಡಗಳಿಗೆ ಬಳಸೋಣ. ಇದ್ರ ಜೊತೆಗೆ ದೋಸೆ ರುಬ್ಬಿದಂತಹ ಪಾತ್ರೆಯಿಂದ ಬಂದಂತಹ ಸಂಪಣ ಕೂಡ ನಾನು ತೊಳೆದು ಎತ್ತಿಟ್ಟಿದ್ದೀನಿ. ಈ ಎಲ್ಲ ನೀರನ್ನು ಒಂದು ದೊಡ್ಡ ಬಕೆಟಲ್ಲಿ ಹಾಕಿ ಮಿಕ್ಸ್ ಮಾಡೋಣ. ಮಾಡಿ ಫರ್ಟಿಲೈಸರ್ ಆಗಿ ಇವತ್ತು ಗಿಡಗಳಿಗೆ ಕೊಡೋಣ. ಇದು ಕೂಡ ಚೆನ್ನಾಗಿ ಸೆಟ್ ಆಗಿದೆ. ಎಲ್ಲವನ್ನು ಒಂದು ಬಕೆಟ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ಮೇಲ್ಗಡೆ ಗಿಡಗಳಿಗೆ ತಗೊಂಡೋಗೋಣ. ನೀರನ್ನ ಒಂದು ದಿನ ಪೂರ ನಾನು ಇಟ್ಟಿದ್ದೀನಿ. ಇದರಲ್ಲಿ ಗಿಡಗಳಿಗೆ ಬೇಕಾದಂತಹ ಬ್ಯಾಕ್ಟೀರಿಯಾಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಉತ್ಪತ್ತಿಯಾಗಿರ್ತವೆ. ಹಾಗಾಗಿ ಗಿಡಗಳಿಗೆ ಬೆಳವಣಿಗೆಗೆ ಬೇಕಾದಂತಹ ಜೀವಕೋಶಗಳು ಮತ್ತು ಪೋಷಕಾಂಶಗಳು ಈ ನೀರಿನಲ್ಲಿ ಇರುತ್ತೆ.
ಆ ಫರ್ಟಿಲೈಸರ್ನ ಕೊಡುವ ಮೊದಲು ನೋಡಿ, ಯಾವ ಗಿಡಗಳಲ್ಲಿಯೂ ನಾವು ಬೆಳಗ್ಗೆಯಿಂದ ನೀರು ಹಾಕಿಲ್ಲ. ಈಗ ಸಂಜೆ 5 ಗಂಟೆ ಸಮಯ ಆಗಿದೆ. ಫರ್ಟಿಲೈಸರ್ನ ಯಾವಾಗಲೂ ಸಂಜೆ ಸಮಯದಲ್ಲೇ ಕೊಡಬೇಕು. ಆಗ ಅಟ್ಲೀಸ್ಟ್ ನಾವು ಕೊಟ್ಟಂತಹ ಫರ್ಟಿಲೈಸರು ಸುಮಾರು ಸಮಯ ಜೀವಕೋಶಗಳಿರ್ಬೋದು, ಸೂಕ್ಷ್ಮಜೀವಿಗಳಿರ್ಬೋದು, ಅಭಿವೃದ್ಧಿ ಆಗೋದಕ್ಕಿರ್ಬೋದು, ಕೆಲಸ ಮಾಡೋದಕ್ಕಿರ್ಬೋದು ಅನುಕೂಲ ಆಗುತ್ತೆ. ಅರ್ಧ ಬಕೆಟಷ್ಟು ನೀರು ತೊಗೊಂಡಿದ್ದೀನಿ. ಸುಮಾರು ಅದು ಒಂದು 6-7 ಲೀಟ್ರಷ್ಟು ನೀರಿದೆ. ಆ ನೀರಿಗೆ ನಾನು ಇದನ್ನು ಒಂದು 2 ಮಗ್ಗಷ್ಟು ಇದನ್ನು ಮಿಕ್ಸ್ ಮಾಡ್ತೇನೆ. ಈ ಫರ್ಟಿಲೈಸರ್ನ ಎಲ್ಲ ರೀತಿಯ ಗಿಡಗಳಿಗೂ ಕೊಡ್ಬೋದು. ಶೋ ಪ್ಲ್ಯಾಂಟ್ಸ್ ಇರ್ಬೋದು, ಹಾಗೆ ಸಕುಲೆಂಟ್ಸ್ ಇರ್ಬೋದು, ಎಲ್ಲ ರೀತಿಯ ಗಿಡಗಳಿಗೂ ಇದನ್ನ ನಾವು ಧಾರಾಳವಾಗಿ ಕೊಡ್ಬೋದು. ಇದನ್ನು ಕೊಡೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ, ಮಣ್ಣು ಮಳೆಗಾಲ ಆಗಿದ್ದರಿಂದ ಇದುವರೆಗೆ ಮಣ್ಣು ಗಟ್ಟಿ ಆಗ್ತಾಯಿದೆ, ಗಟ್ಟಿಯಾಗಿರುತ್ತೆ. ಇದನ್ನು ಕೊಡೋದ್ರಿಂದ ಇದರಲ್ಲಿರುವಂತಹ ಸೂಕ್ಷ್ಮಜೀವಿಗಳು ಮಣ್ಣನ್ನು ಆ್ಯಸಿಡಿಕ್ ಮಾಡುತ್ತೆ. ಆ್ಯಸಿಡಿಕ್ ಮಾಡೋದ್ರಿಂದ ಮಣ್ಣು ಸ್ವಲ್ಪ ಉಬ್ಬೋದ್ರಿಂದ ಬೇರುಗಳಿಗೆ ಚೆನ್ನಾಗಿ ಗಾಳಿ ಆಡುತ್ತೆ. ಬೇರುಗಳಿಗೆ ಚೆನ್ನಾಗಿ ಗಾಳಿ ಆಡಿದಾಗ ನಮಗೆ ಆಟೋಮೆಟಿಕ್ಕಾಗಿ ಗಿಡದ ಬುಡ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಾಗುತ್ತೆ. ಗಿಡದ ಬುಡ ಚೆನ್ನಾಗಿ ಆಗೋದ್ರಿಂದ ಸ್ಟೆಮ್ಗಳಿಗೂ ಆರೋಗ್ಯವಂತ ಸ್ಟೆಮ್ಗಳನ್ನು ನಾವು ಗಿಡಗಳಲ್ಲಿ ನೋಡ್ಬೋದು. ಹಾಗೆ ಒನ್ ಬೈ ಒನ್ ಆರೋಗ್ಯವಂತ ಸ್ಟೆಮ್ ಆದ ನಂತರ ಎಲೆಗಳಿರ್ಬೋದು, ಹೂವಿರ್ಬೋದು, ಮೊಗ್ಗಿರ್ಬೋದು, ಇವೆಲ್ಲವೂ ತುಂಬ ಚೆನ್ನಾಗಿ ಆಗ್ತವೆ. ಆರೋಗ್ಯವಂತ ಹೂಗಳನ್ನ ನಾವು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಫರ್ಟಿಲೈಸರ್ನ ನಾವು ಗಿಡಗಳಿಗೆ ಹಾಕೋದ್ರಿಂದ ಒಳ್ಳೆಯ ಬೆನಿಫಿಟ್ಸ್ನ ನಾವು ಪಡ್ಕೊಳ್ಬೋದು. ಈಗ ಮಳೆಗಾಲ ಆಗಿ ಮುಗಿದು ಚಳಿಗಾಲ ಆರಂಭ ಆಗ್ತಾರಂಥ ಇಂಥ ಕಾಲದಲ್ಲಿ ಈ ಫರ್ಟಿಲೈಸರ್ ಅಗತ್ಯ ಎಲ್ಲ ಗಿಡಗಳಿಗೂ ಇರುತ್ತೆ. ಶೋ ಪ್ಲ್ಯಾಂಟ್ಸ್ಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ಬೋದು. ಯಾವುದೇ ಫರ್ಟಿಲೈಸರ್ ಆದರೂ ಕೂಡ, ಯಾವುದೇ ಗಿಡ ಆದರೂ ಕೂಡ ಇದರ ಕೆಲಸ ಬಂದು ಮಣ್ಣನ್ನು ಸ್ವಲ್ಪ ಆ್ಯಸಿಡಿಕ್ ಮಾಡೋ ಅಂಥ ಕೆಲಸ ಆಗಿರೋದ್ರಿಂದ ಅಕ್ಕಿ ತೊಳೆದ ನೀರು ಎಲ್ಲ ರೀತಿಯ ಗಿಡಗಳಿಗೂ ಆರಾಮಾಗಿ ನಾವು ಕೊಡ್ಬೋದು. ನೋಡಿ, ಈಗ ನಾನು ಸಕುಲೆಂಟ್ಸ್ ಗಿಡಗಳಿಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಇದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು, ಗಿಡಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಹೊಂದಿರುವಂತಹ ಬ್ಯಾಕ್ಟೀರಿಯಾಗಳು ಇರ್ತವೆ ಈ ನೀರಿನಲ್ಲಿ. ಹಾಗಾಗಿ ಈ ಫರ್ಟಿಲೈಸರನ್ನು ಎಲ್ಲ ರೀತಿಯ ಗಿಡಗಳಿಗೂ ಕೊಡ್ಬೋದು. ಗಿಡಗಳಿಗೆ ಆವಾಗವಾಗ ಈ ರೀತಿ ಬೇರೆ ಬೇರೆ ರೀತಿಯ ಫರ್ಟಿಲೈಸರ್ಗಳನ್ನ ಮಾಡಿ ನಾವು ಕೊಡೋದ್ರಿಂದ ಆ ಗಿಡಗಳಿಗೂ ಕೂಡ ತುಂಬ ಖುಷಿಯಾಗುತ್ತೆ. ನಾವು ಹೇಗೆ ವೆರೈಟಿ ವೆರೈಟಿ ಊಟ ನಮಗೆ ಹೇಗೆ ಖುಷಿಯಾಗುತ್ತೆ, ಅದೇ ರೀತಿ ಗಿಡಗಳಿಗೂ ಕೂಡ ವೆರೈಟಿ ವೆರೈಟಿ ಅಂದರೆ ಬೇರೆ ಬೇರೆ ರೀತಿಯ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ನಾವು 15 ಡೇಸ್ಗೆ ಒಂದು ಸಾರಿ ಈ ರೀತಿ ಮಾಡಿ ಕೊಡೋದ್ರಿಂದ ಗಿಡಗಳಿಗೂ ಕೂಡ ಖುಷಿಯಾಗುತ್ತೆ. ಆ ರೀತಿ ಕೊಡೋದ್ರಿಂದ ನಾವು ಕೂಡ ಒಳ್ಳೆ ಹೂವು, ಮೊಗ್ಗು, ಗಿಡದ ಗ್ರೋತನ್ನ ಚೆನ್ನಾಗಿ ನೋಡ್ಬೋದು. ನಮ್ಮ ಗಿಡಗಳಿಗೆ ಬೆಳಿಗ್ಗೆ ಒಂದು ಟೈಮ್ ನೀರು ಹಾಕಿಲ್ಲ ಅಷ್ಟೇ. ಈ ಫರ್ಟಿಲೈಸರ್ ಕೊಡೋದಿರೋದ್ರಿಂದ ನೋಡಿ ಎಷ್ಟು ಒಣಗ್ದಂಗೆ ಕಾಣಿಸ್ತಾ ಇದೆ. ಏನು ಇವ್ರು ನೀರೇ ಕೊಟ್ಟಿಲ್ವೇನೋ ಅನ್ಬೇಕು, ಆ ರೀತಿ ಇದೆ. ಇದೊಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿರೋದ್ರಿಂದ ನಾವು ಫರ್ಟಿಲೈಸರು ಮತ್ತು ನೀರನ್ನು ಬೆರೆಸ್ಕೊಳ್ಳುವಾಗ ಏನು ಕರೆಕ್ಟ್ ಪ್ರಮಾಣದಲ್ಲೇ ಬೆರೆಸಿರ್ಬೇಕು ಅನ್ನೋವಂತಹ ಒಂದು ಟೆನ್ಷನ್ ಮಾಡ್ಕೊಳ್ಳೋದೇನು ಬೇಡ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಏನೂ ತೊಂದರೆ ಇಲ್ಲ. ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿರೋದ್ರಿಂದ ಜಾಸ್ತಿ ತೊಂದರೆ ಏನೂ ಆಗೋಲ್ಲ. ನಾನು ಯಾವುದೇ ರೀತಿ ಫರ್ಟಿಲೈಸರ್ನ ಕೊಡುವಾಗ ಶೋ ಪ್ಲ್ಯಾಂಟ್ಸ್ಗಳಿಗೆ ಸ್ವಲ್ಪ ಕಡಿಮೆ ಫರ್ಟಿಲೈಸರ್ ಇರುತ್ತೆ, ನೀರನ್ನ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಬಟ್ ಹೂ ಬಿಡೋ ಅಂಥ ಗಿಡಗಳು, ಈ ದಾಸವಾಳ ಗಿಡ ಇರ್ಬೋದು, ಗಣಗ್ಲೆ, ರೋಸ್, ಇಂಥವಕ್ಕೆಲ್ಲ ನಾನು ಸ್ವಲ್ಪ ಫರ್ಟಿಲೈಸರ್ನ ಜಾಸ್ತಿ ಹಾಕ್ಕೊಂಡಿರ್ತೀನಿ, ಅಷ್ಟೇ ವ್ಯತ್ಯಾಸ. ಅಂಥವೆಲ್ಲ ನಾವು ದಿನ ಮಾಡೋ ಅಂಥವ್ರಿಗೆ, ಗಾರ್ಡನ್ ಇರೋ ಅಂಥವ್ರಿಗೆ ಗೊತ್ತಿರಲೇಬೇಕು. ಆಮೇಲೆ ಅವು ನಮ್ಮ ಕೈಗಳೇ ಹೇಳ್ಬಿಡ್ತವೆ ಯಾವುದನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಯಾವ ಗಿಡಕ್ಕೆ ಎಷ್ಟು ನೀರು ಬೇಕು, ಎಷ್ಟು ಬೇಡ ಅಂತ. ನೋಡಿ ಎಷ್ಟು ಚೆನ್ನಾಗಿ ದಂಟಿನ ಸೊಪ್ಪು ಬಂದಿದೆ. ದಾಸವಾಳ ಗಿಡಗಳಿಗಂತೂ ಈ ಫರ್ಟಿಲೈಸರ್ ತುಂಬ ಹೇಳಿ ಮಾಡಿಸ್ದಂತೆ ಇರುತ್ತೆ. ಹೂಗಳನ್ನ ಹೆಚ್ಚಿಗೆ ಪಡ್ಕೊಳ್ಬೇಕು ಅಂದರೆ ಈ ಫರ್ಟಿಲೈಸರ್ನ ಯಾವಾಗಲೂ ಕೊಡ್ತಾ ಇರಬೇಕು. ಕಟ್ಟಿಂಗ್ ಹಾಕಿರ್ತೀವಲ್ಲ, ಅದಕ್ಕೂ ಕೂಡ ಈ ನೀರನ್ನ ಆರಾಮಾಗಿ ಕೊಡ್ಬೋದು ಈ ಫರ್ಟಿಲೈಸರ್ನ. ಮಲ್ಲಿಗೆ ಗಿಡಕ್ಕೆ ಕೊಡ್ತಾಯಿದ್ದೀನಿ. ನಮ್ಮ ಮಲ್ಲಿಗೆ ಗಿಡ ಹೂ ಬಿಟ್ಟಿದೆ.
ಜೇಡ್ ಪ್ಲ್ಯಾಂಟ್ ಕೊಡ್ತಾಯಿದ್ದೀನಿ, ಸಕ್ಕುಲೆಂಟ್ಸ್ ಕೊಡ್ತಾಯಿದ್ದೀನಿ. ನಾವು ಈ ಫರ್ಟಿಲೈಸರ್ ತಯಾರಿಕೆಯಲ್ಲಿ ಬಳಸಿರೋಂಥ ಎಲ್ಲ ಐಟಮ್ಗಳಲ್ಲಿ ಒಳ್ಳೊಳ್ಳೆ ನ್ಯೂಟ್ರಿಷನ್ಸ್ ವ್ಯಾಲ್ಯೂಸ್ ಇರೋವಂಥದ್ದೇ. Protein, vitamin, calcium, minerals, iron, zinc ಹೀಗೆ ಎಲ್ಲ ರೀತಿಯೂ ಇದೆ. ಎಲ್ಲ ಬೇಳೆಕಾಳುಗಳನ್ನು ಸುಮಾರು ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಅಕ್ಕಿ ಹೀಗೆ ಅನೇಕ ರೀತಿಯ ಬೇಳೆಕಾಳುಗಳನ್ನು ಬಳಸಿರೋದ್ರಿಂದ ಒಳ್ಳೆ ರೀತಿಯ ಪೋಷಕಾಂಶಗಳನ್ನು ಈ ನೀರಿನಲ್ಲಿ ಇದೆ. ಒಳ್ಳೆ ಸೂಕ್ಷ್ಮ ಜೀವಿಗಳು ಉತ್ಪತ್ತಿ ಆಗೋದಕ್ಕಂತೇಳಿ ಒನ್ ಡೇ ಈ ನೀರನ್ನ ನೆರಳಲ್ಲಿ ಅಕ್ಕಿ ತೊಳೆದ ನೀರು, ಬಂದಂಥ ಎಲ್ಲ ಕಾಳುಗಳನ್ನ ತೊಳೆದಂಥ ನೀರನ್ನ ಇಟ್ಟಿದ್ದೀವಿ. ಅಂತಹ ಒಳ್ಳೆ ಸೂಕ್ಷ್ಮ ಜೀವಿಗಳು ಉತ್ಪತ್ತಿಯಾಗಿರುವಂತಹ ಈ ನೀರನ್ನು ನಾವು ಈ ಗಿಡಗಳಿಗೆ ಕೊಡ್ತಾಯಿದ್ದೀವಿ. ಹಾಗಾಗಿ ಒಳ್ಳೆ ಫರ್ಟಿಲೈಸರ್ನ, ಒಳ್ಳೆ ಗೊಬ್ಬರವನ್ನು ಇವತ್ತು ನಮ್ಮ ಮನೆಯ ಗಿಡಗಳಿಗೆ ಕೊಡ್ತಾಯಿದ್ದೀನಿ, ಕನಕಾಂಬ್ರ ಗಿಡಗಳಿಗೆ. ಅರಿಕಾ ಫ್ಲಾಮ್ ಟ್ರೀಗಳು ಅವತ್ತು ಗಿಡನ ನೆಟ್ಟಿದ್ದೆ, ಆ ಗಿಡಗಳಿಗೂ ಕೂಡ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಆರ್ಗ್ಯಾನಿಕ್ ಫರ್ಟಿಲೈಸರ್ ಆಗಿರೋದ್ರಿಂದ ಏನು ತೊಂದರೆ ಇಲ್ಲ, ಯಾವತ್ತು ನಾವು ಗಿಡ ನೆಟ್ಟಿದ್ರೂ ಪರವಾಗಿಲ್ಲ, ಆರಾಮಾಗಿ ಕೊಡ್ಬೋದು. ಪೋತೋಸ್ ಇರ್ಬೋದು, ಬನಾನಾ ಸ್ಟ್ರಿಂಗ್ ಇರ್ಬೋದು, ಲಕ್ಷ್ಮೀ ಕಮ್ಮಲ್ ಇರ್ಬೋದು, ಈ ರೀತಿಯ ಸಕ್ಕುಲೆಂಟ್ಸ್ಗಳಿಗೆ ಹಾಗೆ ಜೇಡ್ ಪ್ಲ್ಯಾಂಟ್ಗಳಿಗೆ ಕೊಡ್ತಾಯಿದ್ದೀನಿ. ಜೆರೇನಿಯಂ ಗಿಡಗಳಿಗೂ ಕೂಡ ಈ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಹಾಗೆ ಇಲ್ಲಿರುವಂಥ ಎಲ್ಲ ರೀತಿಯ ಶೋ ಪ್ಲ್ಯಾಂಟ್ಸ್ಗೂ ಕೂಡ ಈ ಫರ್ಟಿಲೈಸರ್ನ ನಾನು ಕೊಡ್ತಾಯಿದ್ದೀನಿ. ಹಾಗೆ ಕಲಾಂಚೋ ಪ್ಲ್ಯಾಂಟ್ಗಳು ಇವು ರೀಪಾಟ್ ಆಗಿಲ್ಲ, ಇವಕ್ಕೂ ಕೂಡ ನಾನು ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಕನಕಾಂಬ್ರ ಇದೆ, ಹಾಗೆ ಜೆರೇನಿಯಂ ಕೂಡ ಇಲ್ಲೂ ಇದೆ. ಹಾಗೆ ಲೆಮನ್ ಗಿಡ ಇದೆ ನಮ್ಮ ಮನೆಯಲ್ಲಿ, ಅದಕ್ಕೆ ಕೊಡ್ತಾಯಿದ್ದೀನಿ. ಮಧುಮಾಲತಿ ಯಾಕೋ ಎಲ್ಲ ಹೂಗಳು ಬಿಟ್ಟು ಖಾಲಿಯಾಗಿ ಇವಾಗ ಹೀಗಾಗಿದ್ದಾಳೆ, ಅವಳಿಗೂ ಕೂಡ ಈ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ದಾಸವಾಳ ಅದಕ್ಕೂ ಹಾಕ್ತಾಯಿದ್ದೀನಿ. ಹೀಗೆ ಎಲ್ಲ ರೀತಿ ಗಿಡಗಳಿಗೂ ಈ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಅಕಸ್ಮಾತ್ ಒಂದು ವೇಳೆ ಈ ಫರ್ಟಿಲೈಸರ್ನ ಕೊಟ್ಟು ಇದ್ರದ್ದು ನೀರು ಅಥವಾ ಕೆಳಗಡೆ ಉಳಿದಂತಹ ಕಸ ಉಳ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಇಂಥ ಕ್ಯಾಕ್ಟಸ್ಗೂ ಕೂಡ ಈ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ. ಈ ಫರ್ಟಿಲೈಸರನ್ನು ಹೀಗೆ ಕೊಡೋದ್ರ ಜೊತೆಗೆ ನಾವು ಗಿಡಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಬೋದು. ಒಂದು ಲೋಟ ಫರ್ಟಿಲೈಸರ್ಗೆ ನಾನು 3 ಲೋಟ ನೀರನ್ನ ಬೆರೆಸಿ ಗಿಡಗಳಿಗೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ರೀತಿ ಸ್ಪ್ರೇ ರೀತಿಯಲ್ಲೂ ಕೂಡ ನಾವು ಗಿಡಗಳಿಗೆ ಬಳಸ್ಬೋದು. ನೋಡಿ, ಮಳೆ ಜಾಸ್ತಿಯಾಗಿ ಗಿಡಗಳು ಫುಲ್ಲು ಹಾಳಾಗಿದೆ, ಇದು ಕೆಂಪಾಗಿದೆ, ಹಾಗೆ ಎಲೆಗಳೆಲ್ಲ ಉದುರೋಗಿದೆ. ಹಾಗಾಗಿ ಇಂತಹ ಗಿಡಗಳಿಗೂ, ಇಂತಹ ಗಿಡಗಳು ಅಂತಲ್ಲ, ನೀವು ಎಲ್ಲ ರೀತಿಯ ಗಿಡಗಳಿಗೂ ಇದನ್ನು ಸ್ಟೆಮ್ಗೂ ಕೂಡ ಸ್ಪ್ರೇ ಮಾಡ್ಬೋದು.
ನೋಡಿ, ಈಗ ಹೊಸ್ದಾಗಿ ಗ್ರೋ ಆಗ್ತಾ ಇರೋಂಥ ಗಿಡಗಳಿಗೂ ಇದು ಒಳ್ಳೆಯ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಎಲೆಗಳು ಎಲ್ಲನೂ ಚೆನ್ನಾಗಿ ಅಭಿವೃದ್ಧಿ ಮಾಡುತ್ತೆ. ಎಲೆಗಳು ಒಳ್ಳೆ ಕಲರಾಗಿ ಚೆನ್ನಾಗಿ ಕಾಣಿಸ್ತವೆ. ನೋಡಿ, ಮೊಗ್ಗುಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಮೊಗ್ಗು ಹೂವು ಎಲ್ಲ ದಷ್ಟಪುಷ್ಟವಾಗಿ ಬರ್ತವೆ. ಆಲ್ಮೋಸ್ಟ್ ಕತ್ಲಾಯ್ತಾ ಬಂತು. ಎಲ್ಲ ಗಿಡಗಳಿಗೂ ಫರ್ಟಿಲೈಸರ್ನ ಸ್ಪ್ರೇ ಮಾಡಿ ನಾನು ಮನೆಗೆ ಹೊರಡುವಂತಹ ಸಮಯ ಬಂತು. ನಾನು ಮನೆಗೆ ಹೋಗ್ತಾ ಇದ್ದೀನಿ.